ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ಗಾಂಧಿ ಆಸ್ಪತ್ರೆಗೆ 30 ವರ್ಷ. ಈ ಸಲುವಾಗಿ ಇವತ್ತು Miracles on the Wheels ಅದರ ನಿರ್ದೇಶಕರಾದ ಸೈಯದ್ ಪಾಷಾ ಅವರು ಇಲ್ಲಿದ್ದಾರೆ. ಇದರ ಹಿಂದಿನ ಶ್ರಮದ ಕಥೆಯನ್ನ ಹೇಳಬೇಕು ಸರ್.
ನೋಡಿ, ನಮ್ಮ ಭಾರತ ದೇಶ ವಿಕಲಚೇತನ ಸ್ನೇಹಿ ಅಲ್ಲ. ನಾನು ಮಾತಾಡ್ತಾ ಇರೋ 1970ರ ದಶಕದಲ್ಲಿ. ಆಗ್ಲಿಂದ ನಾನು ಈ ವಿಶೇಷ ಚೇತನ ಜೊತೆಗೆ, ದಿವ್ಯಾಂಗರ ಜೊತೆಗೆ ನಾನು ಕೆಲಸ ಮಾಡ್ತಾ ಇದ್ದೇನೆ. ನಮ್ಮ ಫ್ಯಾಮಿಲಿ ಬರ್ತಕ್ಕಂಥದ್ದು ವಿಶೇಷ ಚೇತನರಿಗೆ ಒಂದು ನಾಟಿ ಔಷಧಿಯನ್ನು ಕೊಡ್ತಕ್ಕಂಥದ್ದು ನಮ್ಮ ತಾತ ಅವರೆಲ್ಲ. ಅವ್ರಿಗೆ ನಾನು ಒಬ್ಬ ಅಸಿಸ್ಟೆಂಟ್ ಆಗಿ ನಮ್ಮ ತಾತ ಅವ್ರಿಗೆ ನಾನು ಹೆಲ್ಪ್ ಮಾಡ್ತಾ ಇದ್ದೆ. ನಮ್ಮ ಫ್ಯಾಮಿಲಿಯಲ್ಲೂ ಸಹ ಒಂದಷ್ಟು ಜನ ವಿಶೇಷ ಚೇತನರು ಇದ್ರು.
ಸರ್, ನೀವು ಮೂಲತಃ ಬೆಂಗಳೂರು.
ಬೆಂಗಳೂರು. ಆನೇಕಲ್, ಆನೇಕಲ್, ಆನೇಕಲ್ ತಾಲೂಕು, ಬೆಂಗಳೂರಿನ ಹತ್ರ. ಸೊ ಹಾಗಾಗಿ ಆವಾಗ ತುಂಬಾನೇ ಕಷ್ಟ ಆಗ್ತದೆ. ಯಾಕಂದ್ರೆ ಆವಾಗ ವೀಲ್ ಚೇರ್ ಆಗ್ಲಿ, ಕ್ರಚಸ್ ಆಗ್ಲಿ, ಕ್ಯಾಲಿಪರ್ ಆಗ್ಲಿ, ಆ ಕಾನ್ಸೆಪ್ಟೇ ಇರಲಿಲ್ಲ. ಕೆಲವರು ಹೆಗಲ ಮೇಲೆ ತಗೊಳ್ಳೋರು, ಸೈಕಲ್ ಮೇಲೆ ಕರ್ಕೊಂಬರೋರು, ಹೀಗೆಲ್ಲ ಮಾಡ್ತಾ ಇದ್ರು. ಅಂತಹ ಸಮಯದಲ್ಲಿ ಅವರು, ನಮ್ಮ ತಾತ ಅವರು ಅವ್ರಿಗೆ ನಾಟಿ ಔಷಧಿಯನ್ನು ಕೊಟ್ಟು ಗುಣಮುಖ ಮಾಡ್ತಾ ಇದ್ರು. ಆದರೆ ನಾನು ಕಲ್ತಿರ್ತಕ್ಕಂಥ ನೃತ್ಯವನ್ನ, ನಾಟಕವನ್ನ, ಸಂಗೀತವನ್ನ ಒಂದು ಚಿಕಿತ್ಸೆಯ ರೂಪಕವಾಗಿ ಅದನ್ನ ಮಾಡಿ ಅವರಿರ್ತಕ್ಕಂಥ ಏನು ಒಂದು ಅಂಗವಿಕಲತೆ ಏನಿದೆ ಅದನ್ನ ದೂರ ಮಾಡೋದಕ್ಕೆ ಪ್ರಯತ್ನ ಪಡ್ತಿದ್ದೆ. ಆಮೇಲೆ ನಮ್ಮ ತಾತಾರು ಗೊತ್ತಾಯ್ತು, ಇಷ್ಟೊಂದು ಒಂದು ಎಫೆಕ್ಟಿವ್ ಆಗಿದೆ ಈ ಒಂದು ಥೆರಪಿ, ಹಾಗಾಗಿ ಇದನ್ನ ಕಂಟಿನ್ಯೂ ಮಾಡ್ಬೇಕಂತ ಹೇಳಿದಾಗ ನಾನು ಆಗ್ಲಿ ಅಂತ ಹೇಳಿ ಅದನ್ನ ಕಂಟಿನ್ಯೂ ಮಾಡ್ಕೊಂಡ್ ಬಂದೆ. ಆಮೇಲೆ ಭರತನಾಟ್ಯ, ಕಥಕ್ಕು, ಇನ್ನಿತರ ಶೈಲಿಗಳನ್ನ ಏನಿದೆ ನೃತ್ಯ, ಅದರಲ್ಲಿರ್ತಕ್ಕಂಥ ಅಂಶಗಳನ್ನ, ನಾಟ್ಯಶಾಸ್ತ್ರದಲ್ಲಿರ್ತಕ್ಕಂಥ ಅಂಶಗಳನ್ನ, ಅಭಿನಯ ದರ್ಪಣದಲ್ಲಿರ್ತಕ್ಕಂಥ ಅಂಶಗಳನ್ನ, ಶಾಸ್ತ್ರೋಕ್ತವಾಗಿ ಇರ್ತಕ್ಕಂಥ ಎಲ್ಲ ಅಂಶಗಳನ್ನ ಆ ಮಕ್ಕಳಲ್ಲಿ ಚಿಕಿತ್ಸೆಯ ರೂಪದಲ್ಲಿ ಇದು ಮಾಡಿ ನಾನು ಮಾಡಕ್ ಪ್ರಾರಂಭ ಮಾಡಿದೆ. ಅವಾಗೆಲ್ಲ ನೋವಿನ ವಿಷಯ ಏನಂದ್ರೆ ನೋಡಿ, ಡಿಸಬಿಲಿಟಿ ಆಕ್ಟ್ 1995 ಶುರುವಾಯಿತು. ನಾನು ಅದ್ರ ಹಿಂದೆಯಿಂದನೂ ಕೆಲಸ ಮಾಡ್ಕೊಂಡ್ ಬರ್ತಾ ಇದ್ದೀನಿ. ಆದ್ರೆ ಊರಲ್ಲೂ ಸಹ ಏನಾಗ್ತಾ ಇತ್ತು ಅಂತ ಹೇಳಿದ್ರೆ, ಅವರ ಹೆಸರು ಹಿಡಿದು ಕರೀತಾ ಇರಲಿಲ್ಲ. ಅವರ ವಿಕಲತೆಯನ್ನ, ಈ ಕುಂಟ ರಾಮನ್ನ ಕರಿ, ಕುರುಡ ವೆಂಕಟೇಶನ ಕರಿ ಅಂತ ಹೇಳು. ನಾನು ಹೇಳ್ತಾ ಇಲ್ಲ, ಹಾಗೆಲ್ಲ ಹೇಳ್ಬಿಡಿ, ಯಾಕಂದ್ರೆ ಆಲ್ರೆಡಿ ಅವರಲ್ಲಿ ಆ ಒಂದು ಅಂಗವಿಕಲತೆ ಇರೋದ್ರಿಂದಾಗಿ ಬಹಳ ಕಷ್ಟ ಆಗುತ್ತೆ. ಹಾಗಾಗಿ ನೀವು ದಯವಿಟ್ಟು ಅವ್ರನ್ನ ಅಂಗವಿಕಲತೆ ಹೆಸರು ತಗೊಂಡು ನೀವು ದಯವಿಟ್ಟು ಕರಿಬೇಡಿ ಅವ್ರನ್ನ ಅಂತ ಹೇಳ್ಬಿಟ್ಟು ನಾನು ಆಗ್ಲೇ ಒಂದು ಆಂದೋಲನ ಪ್ರಾರಂಭ ಮಾಡಿದ್ದೆ ನಾನು. ಇದು ತುಂಬಾ ವರ್ಷಗಳ ಹಿಂದೆ. ಆಮೇಲೆ ಹಾಗಾಗಿ ನಾನು ನೃತ್ಯ ಕ್ಷೇತ್ರದಲ್ಲಿ ತೊಡಗಿಸ್ಕೊಂಡಿರೋದ್ರಿಂದಾಗಿ ಇವ್ರಿಗೂ ಸಹ ಒಂದು ಮಾನ್ಯತೆ, ಸಬಲೀಕರಣ, ಸಮಸಮಾನತೆ, ಈಕ್ವಾಲಿಟಿ ಅಂತ ಏನು ಹೇಳ್ತೀವಿ, ಅದೆಲ್ಲ ಸಿಗಬೇಕು ಅಂತ ಹೇಳಿ ನಾನು ನೃತ್ಯವನ್ನ ಇವರಿಗೆ ಧಾರೆ ಎರೆದು ನೃತ್ಯದ ಮೂಲಕ ಇವರು ಇರ್ತಕ್ಕಂಥ ಒಂದು ಏನು ಅಂಗವಿಕಲತೆ ಇದೆ ಅದನ್ನು ದೂರ ಮಾಡುವ ಪ್ರಯತ್ನವನ್ನು ಮಾಡ್ಕೊಂಡ್ ಬಂದೆ. ಹಾಗಾಗಿ 100ಕ್ಕೂ ಹೆಚ್ಚು ಪ್ರದರ್ಶನಗಳನ್ನ ಮಾಡಿದ್ದೇನೆ ಇದುವರೆಗೂ, ಹಲವಾರು ಪ್ರಕಾರದ. ಈಗ ಉದಾಹರಣೆಗೆ ನಾನು ಭರತನಾಟ್ಯವನ್ನು ಹೇಳ್ಕೊಡ್ಬೇಕಾದ್ರೆ ಅವರೆಲ್ಲ ವಿಶೇಷ ಚೇತನ ಭರತನಾಟ್ಯ ಮಾಡ್ಲಿಕ್ಕೆ ಎರಡು ಕಾಲು ಬೇಕು. ಈಗ ಎಷ್ಟೋ ಜನಕ್ಕೆ ಎರಡು ಕಾಲಿಲ್ಲ, ಕೆಲವರು ಒಂದು ಕಾಲಿಲ್ಲ. ಆ ಒಂದು ಪರಿಸ್ಥಿತಿಯಲ್ಲಿ ನಾವು ತುಂಬಾನೇ ಕಷ್ಟಪಟ್ಟು ನಾನು ಸ್ವತಃ ವೀಲ್ ಚೇರ್ ಮೇಲೆ ಕೂತ್ಕೊಂಡು ಹಗ್ಗದಲ್ಲಿ ಕಾಲನ್ನ ಕಟ್ಕೊಂಡು ನಾನು ಸ್ವತಃ ಅಂಗವಿಕಲನಾಗಿ ಅವರ ಕಷ್ಟಗಳನ್ನ, ಕಾರ್ಪಣ್ಯಗಳನ್ನ ಅರ್ಥ ಮಾಡಿಕೊಂಡು ಆ ಒಂದು ನೃತ್ಯವನ್ನ ನಾನು ಅನ್ವೇಷಣೆ ಮಾಡಿ ಮಾಡ್ತಾನೆ. ಇವತ್ತು ನೀವು ಏನ್ ನೀವು ಕಾರ್ಯಕ್ರಮ ನೋಡ್ತೀರಾ, ಪ್ರತಿಯೊಂದು ಐಟಮ್ ಒಂದು ಅನ್ವೇಷಣೆ, ಹೊಸ ಕಲ್ಪನೆ, ಹೊಸ ಇನ್ವೆನ್ಷನ್ ಅಂತ ಹೇಳ್ಬೇಕು. ಇದೆಲ್ಲ ನಾವು ಮಾಡ್ಕೊಂಡ್ ಬಂದಿದ್ದೀವಿ. ಒಂದು 70 ದೇಶಕ್ಕೆ ಹೋಗಿ ಕಾರ್ಯಕ್ರಮಗಳನ್ನ ಮಾಡಿದ್ದಾರೆ ಮಕ್ಕಳು.
70 ದೇಶ.
ಹೌದು. ನಾನು ಸಹ ಈ ಒಂದು ಕೆಲಸವನ್ನ ಸುದೀರ್ಘವಾಗಿ ಮಾಡ್ಕೊಂಡ್ ಬರ್ತಾ ಇದ್ದೀನಿ. ಅದಕ್ಕೋಸ್ಕರ ರಾಷ್ಟ್ರಪತಿ ಪ್ರಶಸ್ತಿ, ರಾಜ್ಯ ಪ್ರಶಸ್ತಿ ಎಲ್ಲ ಸಿಕ್ಕಿದೆ. ಆದ್ರೆ ನನ್ನ ಒಂದು ದೊಡ್ಡ ಪ್ರಶಸ್ತಿ ಏನಂತ ಹೇಳಿದ್ರೆ, ಇವರು ಕಲೆಯನ್ನ ಮಾಡಿದಾಗ ಜನಗಳಿಗೆ ಒಂದು ಚಪ್ಪಾಳೆ ಧ್ವನಿ ಬರುತ್ತೆ, ಅದೇ ಒಂದು ದೊಡ್ಡ ಪ್ರಶಸ್ತಿ ನನಗೆ. ಇದನ್ನು ಅನ್ವೇಷಣೆ. ಉದಾಹರಣೆಗೆ ವೀಲ್ ಚೇರ್ ನಾವೇನು ಯೂಸ್ ಮಾಡ್ತಾ ಇದ್ದು ಡಾನ್ಸಿಂಗ್ ವೀಲ್ ಚೇರ್ ಅಂತ ಹೇಳ್ಬಿಟ್ಟು. ನೀವು ಸಾಮಾನ್ಯವಾಗಿ ನೋಡ್ತಕ್ಕಂಥ ವೀಲ್ ಚೇರ್ ಏನಾಗುತ್ತೆ ಅಂತ ಹೇಳಿದ್ರೆ, ಈ ನಮ್ಮ ಹಾಸ್ಪಿಟಲ್ ಉಪಯೋಗಿಸ್ತಕ್ಕಂಥದ್ದಾಗ್ಲಿ, ಇಲ್ಲ ನಾವು ಇದರಲ್ಲಿ ಉಪಯೋಗಿಸ್ತೀವಿ, ಏನು ಒಬ್ಬ ವಿಶೇಷ ಚೇತನ ಹೋಗ್ಲಿಕ್ಕೆ ಬರ್ಲಿಕ್ಕೆ ಉಪಯೋಗಿಸ್ತಕ್ಕಂಥದ್ದು ಆಗುತ್ತೆ. ಆದ್ರೆ ಇಲ್ಲಿ ಏನ್ ಮಾಡಿದ್ದೇವೆ ಅಂತ ಹೇಳಿದ್ರೆ, ಈ ವಿಶೇಷ ಚೇತನ ವೀಲ್ ಚೇರ್ ಮೇಲೆ ಮಾಡ್ಬೇಕಾದ್ರೆ ಅದಕ್ಕೋಸ್ಕರ ಡಾನ್ಸಿಂಗ್ ವೀಲ್ ಚೇರ್ ಅಂತ ಹೇಳಿ ನಾನೇ ಇನ್ವೆಂಟ್ ಮಾಡಿ, ಆಮೇಲೆ ಅದರಲ್ಲೂ ನಾನು ಸಾಕಷ್ಟು ಕೆಲಸ ಮಾಡಿ ರಿಸರ್ಚ್ ಮಾಡಿ ಡಿಲೀಟ್ ಪದವಿಯನ್ನು ಸಹ ಯೂನಿವರ್ಸಿಟಿಯಿಂದ ಪಡೆದಿದ್ದೇನೆ. ಹಾಗಾಗಿ ಅದು ದೊಡ್ಡ ಒಂದು ಶಾಸ್ತ್ರವನ್ನು ಬರೆದಿದ್ದೇನೆ. ಯಾಕಂದ್ರೆ ಶಾಸ್ತ್ರದಲ್ಲಿ ವಿಶೇಷ ಚೇತನಾಗಿ ನೀವು ನಾಟ್ಯವನ್ನು ಮಾಡಬಾರ್ದು ಅಂತ ಹೇಳಿದೆ, ಆದ್ರೆ ನಾವು ನಾಟ್ಯವನ್ನು ಮಾಡಬಹುದು ಅಂತ ಹೇಳಿ ಒಂದು ಶಾಸ್ತ್ರವನ್ನು ಬರೆದಿದ್ದೇನೆ. ಅದಕ್ಕೂ ಡಿಲೀಟ್ ಪದವಿಯನ್ನು ನನಗೆ ಕೊಟ್ಟಿದೆ ಸರ್ಕಾರ.
ಸರ್, ಈಗಂತೂ ದೇಶ ವಿದೇಶಗಳಲ್ಲಿ ಎಲ್ಲರೂ ಕೂಡ ಇದನ್ನ ಒಂದು ಈ ನೃತ್ಯ ಪ್ರಕಾರವನ್ನು ನೋಡ್ಕೊಂಡು ಬೆರಗಾಗ್ತಾರೆ. ಆದ್ರೆ ಆರಂಭದ ಹಂತದಲ್ಲಿ ಜನರನ್ನ ಕನ್ವಿನ್ಸ್ ಮಾಡ್ಲಿಕ್ಕೆ ಅಥವಾ ವೇದಿಕೆಯನ್ನ
ಬಹಳ ಬಹಳ ಕಷ್ಟ. ಯಾಕಂದ್ರೆ ಏನಾಯ್ತು ಅವಾಗೆಲ್ಲ ನೋಡಿ, ಯಾರಿಗೂ ಗೊತ್ತೇ ಇಲ್ವಲ್ಲ. ಕಾರ್ಯಕ್ರಮ ಕೊಡಿ ಅಂತ ಹೇಳಿದ್ರೆ ಇಲ್ಲ ಅನುಕಂಪ ಬರುತ್ತೆ, ನಾವು ಕಾರ್ಯಕ್ರಮ ಕೊಡಕ್ ಆಗೋದಿಲ್ಲ, ಅವ್ರಿಗೇನ್ ಬರುತ್ತೆ ನಮ್ಗೆ ಗೊತ್ತೇ ಇಲ್ವಲ್ಲ ಅಂತ ಹೇಳಿದ್ರೆ, ನಾನೇ ಸ್ವತಃ ನನ್ನ ಹಣವನ್ನ ನಾನು ಸೇವಿಂಗ್ಸ್ ಏನಿತ್ತು ಅದನ್ನೆಲ್ಲ ಇಟ್ಕೊಂಡು ಆಡಿಟೋರಿಯಂ ಬುಕ್ ಮಾಡಿ ಜನಗಳಿಗೆ ಕೈ ಮುಗಿದು ಕಾಲ್ ಮುಗಿದು ದಯವಿಟ್ಟು ಬನ್ನಿ ಕಾರ್ಯಕ್ರಮ ನೋಡಿ ಅಂತ ಹೇಳಿ ಕರೆದಾಗ ನೋಡಿದ್ಮೇಲೆ ಅರಿವಾಯ್ತು ಅಂತಹದ್ದು ಇದೆ ಅಂತ ಹೀಗೆ ಮಾಡಬಹುದು ಅಂತ ಹೇಳಿ ಗೊತ್ತಾಯ್ತು. ತುಂಬಾ ಕಷ್ಟಪಟ್ಟಿದ್ದೀವಿ ಇದಕ್ಕೆ.
ಸರ್, ಈಗ ಕಡೆದಾಗಿ ಈ ತಂಡದಲ್ಲಿರುವವರು ಯಾವ ಯಾವ ಊರಿನವರು?
ಇಲ್ಲ ಇಲ್ಲ, ಪ್ಯಾನ್ ಇಂಡಿಯಾ.
Pan India.
Delhi ಇದ್ದಾರೆ, ತಮಿಳ್ನಾಡು ಇದ್ದಾರೆ, ಕರ್ನಾಟಕ ಇದ್ದಾರೆ, UP ಇದ್ದಾರೆ, ಎಲ್ಲಾ ದೇಶದ ಪ್ರತಿಯೊಂದು ಭಾಗದಿಂದಲೂ ಬಂದಿದ್ದಾರೆ.
ಸರ್, ಇಲ್ಲಿರುವ ಕಲಾವಿದ್ರು ಅಂದ್ರೆ ಈಗ ಪೂರ್ತಿ ಸಮಯ ಕಲಾವಿದರಾಗಿರ್ತಾರ ಅಥವಾ ಹೇಗೆ?
ಇಲ್ಲ, ಇಲ್ಲಿರೋರೆಲ್ಲ ಕಲಾವಿದರು, ಪೂರ್ತಿ ಸಮಯ ಕಲಾವಿದರು.
ಪೂರ್ತಿ ಅಂದ್ರೆ ಇದನ್ನ ನಿಮ್ಮದೊಂದು ತಂಡವಾಗಿ ದೇಶ ವಿದೇಶಗಳಲ್ಲಿ ಹೋಗ್ತಾ ಇರೋರು.
ಹೌದು ಹೌದು, Thank you sir.
sir, ಧನ್ಯವಾದಗಳು ಸರ್, ನಿಮ್ಮ ಈ ಒಂದು ಸಮಯವನ್ನು ಕೊಟ್ರಿ.
ಅಲ್ಲ, ನಾನು ಮೇಕಪ್ ಮಾಡ್ಕೊಂಡಿಲ್ಲ ಇನ್ನು, ನಾನು ರೆಡಿ ಆಗ್ಬೇಕು.
ಧನ್ಯವಾದಗಳು ಸರ್.